ಇದಲ್ಲದೆ ನಾನು ನಿಮಗೆ ಮುಂದೆ ನೋಟುಗಳು, ಹಸ್ತಾಕ್ಷರಗಳು ಇವುಗಳನ್ನೆಲ್ಲ ತೋರಿಸ್ತೀನಿ. ಕೇವಲ ಇವುಗಳು ನೀವು ನನ್ನದನ್ನು ಇಲ್ಲಿ ಈ ವಿಡಿಯೋ ಮೂಲಕ ನೋಡುವಂಥದ್ದು ಏನಿದ್ರು ಕೂಡ ಟ್ರೈಲರ್ ಅಂತ ಭಾವಿಸಿ, ಮತ್ತು ಮುಂದೆ ಬಹಳ ದೊಡ್ಡ ಚಿತ್ರ ನೀವು ನನ್ನ ಹತ್ರ ಬಂದಾಗ ಮಾತ್ರ ಅವುಗಳನ್ನ ನೋಡ್ಬೋದು. ನಾನು ಅತ್ಯಂತ ಸಂತೋಷದಿಂದ ನಿಮಗೆ ಅವುಗಳನ್ನ ತೋರಿಸ್ತೀನಿ. ನಾನು ಹಸ್ತಾಕ್ಷರಗಳನ್ನ 1600ಕ್ಕೂ ಹೆಚ್ಚು ಸಂಗ್ರಹ ಮಾಡಿದ್ದೀನಿ ಅಂತ ಹೇಳಿದೆ ಮೊದಲು. ಅದರಲ್ಲಿ 80% ನಾನು ವೈಯಕ್ತಿಕವಾಗಿ ಆ ವ್ಯಕ್ತಿಗಳನ್ನ ಭೇಟಿಯಾಗಿ ಮಾತಾಡಿಸಿ ಅವರಿಗೆ ನನ್ನ ಹವ್ಯಾಸದ ಬಗ್ಗೆ ತಿಳಿಸಿ ತೆಗೆದುಕೊಂಡಂತಹ ಹಸ್ತಾಕ್ಷರಗಳು. ಅವುಗಳಲ್ಲಿ ನಮ್ಮ kannada ಸಾಹಿತಿಗಳು, karnataka ಸಂಗೀತಗಾರರು, ವಾದ್ಯಗಾರರು, ಹಿಂದೂಸ್ತಾನಿ ಸಂಗೀತಗಾರರು, ವಾದ್ಯಗಾರರು, ಕನ್ನಡದ ನಟನಟಿಯರು, ಹಿಂದಿ ನಟನಟಿಯರು, ಇವರೆಲ್ಲರೂ ಇದ್ದಾರೆ. ಹೀಗಾಗಿ ಅದಲ್ಲದೆ 10ರಿಂದ 15% ನನಗೆ ಹೊರಗಡೆಯಿಂದ ಪತ್ರಗಳ ಮೂಲಕ ಬಂದಂಥದ್ದು. ಉದಾಹರಣೆಗೆ ನಿಮಗೆ ಆಶ್ಚರ್ಯವಾಗಬಹುದು, ನನ್ನ ಬಳಿ ಐವಾನ್ ಲೆಂಡ್ಲ್ ಟೆನ್ನಿಸ್ ಪ್ಲೇಯರ್ ಅವನ ಆಟೋಗ್ರಾಫ್ ಇದೆ, ಬೋರಿಸ್ ಬೋರ್ಗ್ ಅವನದು ಇದೆ, ಆಮೇಲೆ ಜಾಕಿ ಚಾನ್ ಅವನಿದೆ, ಆಮೇಲೆ ಲೇಖಕ ರಾಬಿನ್ ಕುಕ್ ಅವನದಿದೆ, ಜೆಫ್ರಿ ಆರ್ಚರ್ದಿದೆ, ಆಮೇಲೆ ಸೂ ಗ್ರಾಫ್ಟನ್ ಅಂತ ಒಬ್ಬ ಮಹಿಳೆ, ಆಕೆ ತನ್ನ ಎಲ್ಲ ಪುಸ್ತಕಗಳನ್ನ ಅಕಾರಾದಿಯಾಗಿ ಅಂದರೆ ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಬರೀತಿದ್ಲು. A for alibi, B for burglar, C for crime, D for dead beat, ಈ ಥರ ಬರೀತಿದ್ಲು. ನಾನು ಟೀವರೆಗೂ ನನ್ನ ಸಂಗ್ರಹದಲ್ಲಿತ್ತು, ಟಿ ಓದಿದ್ದೆ. ಆಮೇಲೆ ಆಕೆಗೆ ಒಂದು ಪತ್ರ ಬರೆದೆ, will Z become zero or what ಅಂತ ಕೇಳಿದೆ ಆಕೆನ. ಆಕೆ ನನಗೆ ಕಳಿಸಿದಂತಹ ಉತ್ತರ ಏನು ಅಂತಂದರೆ, ಒಂದು ಪತ್ರ ಬರೆದ್ಲು, ನಾನೀಗ 72 ವರ್ಷ, ಝೆಡ್ ಬಂದು ತಲುಪುವಷ್ಟರಲ್ಲಿ ನನಗೆ 81 ವರ್ಷ ಆಗತ್ತೆ, ಅಲ್ಲಿವರೆಗೂ ನಾನು ಬದುಕಿರ್ತೀನೋ ಇಲ್ಲೋ ಗೊತ್ತಿಲ್ಲ, anyway yours in crime Sue Grafton ಅಂತ ಹೇಳಿ ಬರೆದುಕೊಟ್ರು. ಇದು ಒಂದು. ಇದಲ್ಲದೆ ಇನ್ನು 5% ನಿಮ್ಮಂತಹ ಸಹೃದಯರು ನನಗೆ ಇದು ನಿಮ್ಮ ಬಳಿ ಇಲ್ಲ ಅಲ್ವಾ, ನಾನು ಇಟ್ಕೊಂಡು ಏನು ಮಾಡಲಿ, ನೀವು ತಗೊಳ್ಳಿ ಅಂತ ಹೇಳಿ ನನಗೆ ಕೊಟ್ಟಂಥದ್ದು. ಅತ್ಯಂತ ಆಸಕ್ತಿಯಿಂದ ಪ್ರೀತಿಯಿಂದ ಕೊಟ್ಟಿದ್ದೀರಿ. ಹಾಗೆ ಈ ವಿಡಿಯೋವನ್ನು ನೋಡ್ತಿರೋರು ಕೂಡ ನಿಮ್ಮ ಬಳಿ ಯಾವುದಾದ್ರೂ ಸಂಗ್ರಹ ಇದ್ದು ಅದು ನಿಮಗೆ ಬೇಡವಾಗದೇ ಇದ್ದರೆ ನನಗೆ ಕೊಡಬಹುದು. ಅತ್ಯಂತ ಸಂತೋಷದಿಂದ ಅದನ್ನು ಸ್ವೀಕರಿಸ್ತೇನೆ. ಇಲ್ಲ, ಇದಕ್ಕೆ ಮತ್ತೆ ಮೂಲ ಕಾರಣ ನಮ್ಮ ಚಿಕ್ಕಪ್ಪ ಅವರು. ನಮ್ಮ ಚಿಕ್ಕಪ್ಪ ಅವರು ನೋಡು ಇವ್ರದ್ದು ಹಸ್ತಾಕ್ಷರ ತಗೋ ಅಂತ ಹೇಳಿ ಅನಾಕ್ರು ತಾರಾಸು ಅವ್ರದ್ದೆಲ್ಲ ಕೊಟ್ಟರು.
ಅದನ್ನು ನಾನು ಇಟ್ಕೊಂಡೆ. ಅವಾಗ ಅದರ ಬೆಲೆ ಆಗಲಿ ಅದರ ಉಪಯೋಗ ಆಗಲಿ ಏನೂ ಗೊತ್ತಿರಲಿಲ್ಲ, ಸುಮ್ಮನೆ ನನ್ನ ಸಂಗ್ರಹದಲ್ಲಿತ್ತು. ಆಮೇಲೆ ಒಂದು ದಿವಸ ಯಾರೋ ಒಬ್ಬರು ನನ್ನ ಹತ್ರ ಇದೆಲ್ಲ ಇದೆ ಹಸ್ತಾಕ್ಷರಗಳು ಅಂತಂದಾಗ ಮನೆಗೆ ಬಂದು ನೋಡಿದೆ, ಅವೆಲ್ಲ ನನ್ನ ಹತ್ರನೂ ಇತ್ತು. ಅರೆ, ಅವಂದೇನು ಹೆಗ್ಗಳಿಕೆ, ನನ್ನ ಹತ್ರನೂ ಇದೆಯಲ್ಲ ಅಂತ ಅನಿಸಿ ನನಗೆ ಅವುಗಳನ್ನೆಲ್ಲ ವ್ಯವಸ್ಥಿತವಾಗಿ ಜೋಡಿಸೋಣ ಅಂತ ಹೇಳಿ ಜೋಡಿಸಿ ನನ್ನ ನಾಣ್ಯ ಮತ್ತು ಅಂಚೆ ಚೀಟಿಗಳ ಪ್ರದರ್ಶನದಲ್ಲಿ ಅದನ್ನು ಇಡ್ತಾ ಹೋದೆ. ಜನಗಳು ಅದನ್ನು ನೋಡಿ ಖುಷಿಪಟ್ಟರು. ನಿಮ್ಗೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಅಮಿತಾಬ್ ಬಚ್ಚನ್ಗೆ 7 ಸಲ ಪತ್ರಗಳನ್ನ ಬರೆದೆ, ಯಾವುದಕ್ಕೂ ಉತ್ತರ ಬರಲಿಲ್ಲ. ಕೊನೆಯದಾಗಿ 8ನೇ ಪತ್ರದಲ್ಲಿ, ನೋಡಿ ನನಗೆ ಈಗ 72 ವರ್ಷ ಆಗಿದೆ, ನನ್ನ ಜೀವನದ ಕೊನೆ ಆಸೆ ಏನು ಅಂದರೆ ನಿಮ್ಮಿಂದ ಹಸ್ತಾಕ್ಷರ ಪಡೆಯುವಂಥದ್ದು. ನೀವು ಹಸ್ತಾಕ್ಷರ ಕೊಡದೇ ಇದ್ದರೆ ಅದೇ ಕೊರಗಿನಲ್ಲಿ ನಾನು ಸಾಯ್ತೀನಿ ಅಂತ ಹೇಳಿ ಅವರಿಗೆ ಒಂದು ಪತ್ರ ಬರೆದೆ. ಕೂಡಲೇ ಅವ್ರ ಮನೆಯವ್ರದ್ದು ಅವ್ರದ್ದು ಎಲ್ಲಾರ್ದು 4 ಜನದ್ದು ಹಸ್ತಾಕ್ಷರ ನನಗೆ ಬಂತು. ಅಮಿತಾಬ್ ಬಚ್ಚನ್ನು, ಜಯಾ ಬಚ್ಚನ್ನು, ಅಭಿಷೇಕ್ ಬಚ್ಚನ್ನು ಮತ್ತು ಐಶ್ವರ್ಯ ರೈ, 4 ಜನದ್ದು ಬಂದು ಅದರೊಂದಿಗೆ ಒಂದು ಸುಂದರವಾದ ಪತ್ರವನ್ನು ಬರೆದ್ರು. ಅದರಲ್ಲಿ ನನಗೆ ಮೊದಲನೇ 7 ಪತ್ರಗಳು ನನಗೆ ಸಿಕ್ಕಿಲ್ಲ, ಈ ಪತ್ರ ಸಿಕ್ಕಿದೆ, ನಾನು ಇದುವರೆಗೆ ಉತ್ತರಿಸದೇ ಇದ್ದದಕ್ಕೆ ನಾನು ದಯವಿಟ್ಟು ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಬರೆದಂಥ ವ್ಯಕ್ತಿ. ಹೀಗೆ ನನಗೆ ಹಸ್ತಾಕ್ಷರ ಸಂಗ್ರಹ ಮಾಡುವಂಥ ಸಂದರ್ಭದಲ್ಲಿ ಅನೇಕ ರೀತಿಯಾದಂತಹ ನನ್ನ ಘಟನೆಗಳು ನಡೆದಿವೆ. ನಿಮಗೆ ಹೇಳಿದಾಗೆ ಅಮಿತಾಬ್ ಬಚ್ಚನ್ ಅವರು ಒಂದು ಪತ್ರ ಬರೆದಿದ್ರು ಅಂತ ಹೇಳಿದ್ನಲ್ಲ, ನೋಡಿ ಪತ್ರ ಬರೆದಿದ್ದಾರೆ. ಹಾಗೆ ಅವ್ರ ಮನೆಯವರೆಲ್ಲರೂ ಅವರು ತಮ್ಮ ಹಸ್ತಾಕ್ಷರವನ್ನು ಕೊಟ್ಟಿದ್ದಾರೆ. ಅವರು ನನಗೆ ವೈಯಕ್ತಿಕವಾಗಿ ಪತ್ರ ಬರೆದಿರೋದು ನನಗೆ ಅತ್ಯಂತ ಖುಷಿ ಕೊಟ್ಟಂತಹ ಸಂಗತಿ.